Hi hello good afternoon, welcome back to YouTube channel. ಇವತ್ತಿನ ವ್ಲಾಗ್ ಇವಾಗ ಸಂಜೆ ಸ್ಟಾರ್ಟ್ ಮಾಡಿದ್ದೀನಿ. ಆಫ್ಟರ್ ಅಂತಲೇ ಹೇಳಿದೆ, ಯಾಕೆ ಅಂದರೆ ಇವಾಗ ಮೂರು ಗಂಟೆ, ಅದಕ್ಕೆ ನನ್ನ ಮಗಳನ್ನ ಕರ್ಕೊಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ಏನೇನು ತಂದಿದ್ದೀನಿ ಸಂಕ್ರಾಂತಿ ಹಬ್ಬಕ್ಕೆ, ಎಳ್ಳು ಬೆಲ್ಲ ಕೊಡೋಕ್ಕೆ ಬಾಕ್ಸ್ ತಂದಿದ್ದೀನಿ, ಮತ್ತು ಎಳ್ಳು ಬೆಲ್ಲ ಹಾಕಿ ರೀಲ್ಸ್ ಮಾಡೋಕ್ಕೆ ಅಂತ ಒಂದು ಬೌಲ್ ತಂದಿದ್ದೀನಿ. ಆಮೇಲೆ ಮಾಮೂಲಿ ಅವರೆಕಾಯಿ, ಕಡಲೆಕಾಯಿ, ಗೆಣಸು ತಂದಿದ್ದೀನಿ. ಅದೆಲ್ಲ ಸಪ್ರೇಟ್ ಮಾಡಬೇಕು, ಕಡಲೆಕಾಯಿ ವಾಶ್ ಮಾಡಬೇಕು, ಅವರೆಕಾಯಿ ಬಿಡಿಸ್ಬೇಕು. ಸೊ ಹಾಗೆ ಇವಾಗ ಎಳ್ಳು ಬೆಲ್ಲಕ್ಕೆ ಕಡಲೆಕಾಯಿ ಬೀಜ ಹುರಿಬೇಕು, ಕಡಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಹೇಗೆ ಹೋಗುತ್ತೆ ಅಂತ ನೋಡೋಣ.
ಅಮ್ಮ,
ಏನ
ನೀವು ಯಾರಾದ್ರೂ ಉಪ್ಪಿನಕಾಯಿ ಹಾಕೊಂಡು ಮೊಸರನ್ನ ಕೆಂಪು ತಿಂದಿದ್ರ?
ಎಲ್ಲರೂ ತಿಂತಾರೆ, ಹಾಗೇನೆ ಹಾಕೊಂಡು ತಿನ್ನೋದು ಉಪ್ಪಿನಕಾಯಿನ. ಅಲ್ಲೋಡಿ, ಇವಳು ಒಬ್ಳೆ ಕೆಂಪಗಂತೆ ಉಪ್ಪಿನಕಾಯಿ ಹಾಕೊಂಡು ತಿಂತಾ ಇರೋದು, ಯಾರೂ ತಿಂದೇ ಇಲ್ಲ ಉಪ್ಪಿನಕಾಯಿ ಹಾಕೊಂಡು ಮೊಸರನ್ನಕ್ಕೆ.
ನಾನು ಒಂಡ್ರಲ್ಲ ಹೋಗ್ತಿದ್ದೀನಿ
ಹ್ಞೂ ಒಯ್ತಾವಳೆ ಒಂಟ್ರಲ್ಲಾಗೆ
ಟ್ವೆಂಟಿ ಫಸ್ಟಿಗೆ
ಟ್ವೆಂಟಿ ಫಸ್ಟ್ಗೆ. ಏನಮ್ಮ ತಿಂತೀಯ? ತಿನ್ನೋಗೋ.
ಚಿತ್ರಾನ್ನ ತಿನ್ಬೇಕು ನಾವು.
ತಿನ್ಬಿಟ್ಟೆಯಾ ನೀನು? ಮೊಸರನ್ನ ತಿನ್ನೋಗ ಬೇಡವಾ? ಅದು ಬೇಕಾ? ಅಲ್ಲಿ ಬಟ್ಲಲ್ಲಿ ಹಾಕಿ ತಿನ್ನಿಸ್ತಾಳೋಗಕ್ಕ. ಏಯ್ ತಿಂದ್ಬಿಟ್ಟೆ ಎದಾಳೆ ನೀನು. ಸೊ ಹಾಗಾಗಿ ಇವಾಗ ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ಎಲ್ಲ ತೆಗ್ದು ಮತ್ತು ಅದನ್ನು ಎರಡು ಬೇಳೆ ಮಾಡಿ ಕ್ಲೀನ್ ಮಾಡಿ. ಅಬ್ಬಾ ಹಾಕಕ್ಕೆ ಬರ್ತಾ ಇದೆ. ಓ ಸಾರಿ, ಎಳ್ಳು ಬೆಲ್ಲ ರೆಡಿ ಮಾಡಬೇಕು, ಕೆಲಸ ಸಿಕ್ಕಾಬಟ್ಟೆ ಇದೆ.
ಅಂಗಲು ಅಂಗಲು ಅಂಗಲು
ಆ ಹೆಂಗೆ ಹೇಳಲಿ? ಹಂಗೆ ಹೇಳು ಹಂಗೆ ಹೇಳು ಅಂತಾನೆ ಗುಂಡ, ನನ್ನ ಮನೆ ಗುಂಡ, ನಮ್ಮನೆ ಬೂಂಡ, ಗುಚ್ಚು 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 ಗುಚ್ಚು.
ಏಯ್ ಮೇಲ್ ಮಾಡ್ಕೋ. ಏ ಹಿಂಗೆ
ಮೇಲ್ ಮಾಡ್ಕೋ ಕೆಳಗೆ ಮಾಡ್ಕೋ ಅಂತಾಳೆ. ವೀಡಿಯೋಗೆ ಯಾರು ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್, ಹಾಗಾಗಿ ಹೆಂಗೆ ಹೆಂಗೆ ಸಿಗತ್ತೆ ಹಂಗೆ ಮಾಡಾಕ್ತೀನಿ.
ಸ್ಕೂಲಿಗೆ ಬರೋಷ್ಟೊತ್ತಿಗೆ ಏನ್ ಮಾಡೋಣ ಗೊತ್ತಾ ಫ್ರೆಂಡ್ಸ್?
ಹ್ಞೂ
ಅಮ್ಮ ಹಿಂಗೆ ಬಾರ್ಬೇಕು
ಬರೋಷ್ಟೊತ್ತಿಗೆ
ಹ್ಞೂ
ಬೇರೆ
ಹುಚ್ಚ ಒಯ್ದು ಹಾಸಿಗೆ ಮೇಲೆ ಉನ್ಸಿ
ಹ್ಞೂ
ಅಕ್ಕಂಗೆ
ಜೋರಗಳು ಅಂತ ಅಳ್ತವನೆ
ಹ್ಞೂ ಚಳಿ ಅಲ್ವಾ, ನಂಗೆ ಡೈಪರ್ ಬದಲಾಯಿಸೋಕೆ ಗೊತ್ತಾಗಿಲ್ಲ, ಡೈಪರ್ ತುಂಬ ಹೋಗಿತ್ತು, ಹಂಗಾಗಿ ಹಂಗೆ ಮಾಡ್ಬೇಕು ಅಕ್ಕಂಗೆ.
ಹಂಗೆ ಬಾರ್ಬೇಕು ಅಕ್ಕಂಗೆ ಬೇರೆ ಬೆ
ಹಂಗ ಪಾಪ ಹುಚ್ಚ ಎದ್ಬಿಟ್ಟಿತ್ತಲ್ಲ, ನಿದ್ದೆ ಎದ್ಬಿಟ್ಟು ಒಂದು ಚಳಿ ಆಗ್ಬಿಟ್ಟು, ಅದಕ್ಕೆ ಪಾಪ ಅಳ್ತಾ ಇತ್ತು ಗಳೋ ಅಂತ, ಅಮ್ಮ ಅಮ್ಮ ಅಂತ. ಹ್ಞೂ ಮುದ್ದಮ್ಮ. ಸೊ ಕೆಲಸ ಸಿಕ್ಕಾಪಟ್ಟೆ ಇದೆ, ಬನ್ನಿ ಒಂದೊಂದೇ ಒಂದೊಂದೇ ಕಂಪ್ಲೀಟ್ ಮಾಡೋಣ, ಓಕೆನಾ?
ಕಂಪ್ಲೀಟ್ ಅವಳು ಅವಳು ಸಿಗನ
ಯಾಕೋ ಸಿಕ್ಕ ಯಾರೋ ಸಿಕ್ಕಾಪಟ್ಟೆ ನನ್ನ ನೆನೆಸ್ಕೊಳ್ತಾ ಇದ್ದಾರೆ.
ಅವಳು ಸಿಗನ
ಆಮೇಲೆ ಸಿಗೋಣ, ಆಮೇಲೆ ಬುಂಡೆ, ನಮ್ಮನೆ ಬುಂಡೆ, ಆಮೇಲೆ ಸಿಗೋಣ.
ತಲೆ ಮೇಲೆ.
ಆಫಿತೆ
ತೂ ನನ್ನ ಮಗನಿಗೆ ಇನ್ನೊಂದು ಹ್ಯಾಬಿಟ್ ಆಗ್ಬಿಟ್ಟಿದೆ, ತೂ ಹಂಗೆ ಹೇಳ್ಬಾರ್ದು, ಉಷ್ಬಿಟ್ಟಂತ.
ಆಫಿತೆ
ಏಯ್ ಚೂ ಸೊ ಬೆಳಿಗ್ಗೆನೇ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಹಾಗಾಗಿ ಇವತ್ತು ಕಡಲೆಕಾಯಿ ಬೀಜ ಎಲ್ಲ ಹುರಿದು ಕ್ಲೀನಾಗಿ ಸಿಪ್ಪೆ ತೆಗೆದು ಹಾಕೋಣ ಎಳ್ಳು ಬೆಲ್ಲಕ್ಕೆ ಅಂತ. ತಲೆಗೆ ಬೇರೆ ಸ್ನಾನ ಮಾಡಿದ್ನಲ್ಲ ಇವತ್ತು, ಅದಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ ಸಾಕು ಅಂತ. ಸೊ ಇವತ್ತು ಬಿಸಿಲಿಲ್ಲ. ಆ್ಯಕ್ಚುಲಿ ಡೈಲಿ ಮೇಲ್ಗಡೆ ಕೊಬ್ಬರಿ ಬೆಲ್ಲನ ಇಡ್ತಿದ್ದೆ ಪ್ಲೇಟಲ್ಲಿ, ಬಿಸಿಲಿಗೆ ಸ್ವಲ್ಪ ಒಣಗಲಿ ಅಂತ. ಸೊ ಬಿಸಿಲಿಲ್ವಲ್ಲ, ಹಾಗಾಗಿ ಇಟ್ಟಿಲ್ಲ. ಇಟ್ಟಿದ್ರೆ ಮಾತ್ರ ಯಾಮಾರ್ಬಿಟ್ಟಿದ್ರೆ ಎಲ್ಲ ಮೆತ್ತಗಾಗ್ಬಿಟ್ಟಿರೋದು, ಸೈಕ್ಲೋನ್ ಥರ ಬರ್ತಾ ಇದೆ ಮಳೆಗೆ. ಸೊ ಹಾಗಾಗಿ ಇಟ್ಟಿಲ್ಲ, ಬಚಾವಾದ. ಇಲ್ಲ ಅಂದಿದ್ರಂತೂ ತಲೆ ಕೆಟ್ಟಿರೋದು. ಸೊ ಕಡಲೆಕಾಯಿ ಬೀಜ ಹುರಿಯೋದೇ ತುಂಬ ಟೈಮ್ ತಗೊಳತ್ತೆ. ಅದು ಹುರಿದು ಹಾರಿ ಆ ನಂತರ ಅದನ್ನು ಬಿಡಿಸ್ಬೇಕು. ನೀ ಕುಚ್ಚೋತಿಯ? ತಿಂದಿಲ್ವಾ ನಿನ್ನ ಮಮ್ಮು? ತಿಂದಿಲ್ವಾ?
ಏ ಅವ್ನು ತಿಂತವನೆ, ನಾನು ಬಂದ ಅದಕ್ಕೆ.
ತಿಂದ? ಸರಿ ಹೋಗ್ತೀನಿ ಹೋಗು, ಇಟ್ಬಿಟ್ಟು.
ಹ್ಞೂ
ಸೊ ಕಡಲೆಕಾಯಿ ಬೀಜ ಹುರ್ಕೊಂಡಿದ್ದೀನಿ, ಇವಾಗ ಸಿಪ್ಪೆ ತೆಗೆಯೋಣ. ಯಾಕೋ ಇವತ್ತು ತುಂಬ ಲೇಸಿನೆಸ್, ಒಂಥರ ನಿದ್ದೆ ಬರಂಗೆ ಆಗ್ತಾಯಿದೆ, ಏನೋ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಲೇಸಿ.
ನನಗೂ ಅಷ್ಟೇ.
ಇವಳಿಗೆ ದಿನ ಬರುತ್ತೆ ಇವಳಿಗೆ ನಿದ್ದೆ. ನಾನು ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಲ್ಲೇ ಕಾಣಿಸ್ತೈತೆ ನಿಂದು.
ದಿನ ಫ್ರೆಂಡ್ಸ್
ಸುಮ್ಮನೆ ನಿನ್ಗೆ ಬಾರಿಸ್ತೀನಿ, ನಿನ್ಗೆ ಅಂಗಡಿಗೆ ಹೋದಾಗ ಹೋದಾಗ ಒಂದೊಂತಂದರೆ. ನಾನು ಇವಾಗ ಎಳ್ಳು ತರ್ಸಿದ್ನಲ್ಲ, ಎಳ್ಳು ತರಕ್ಕೆ ಹೋಗ್ಬಿಟ್ಟು ಅದು ಜಲ್ಲಿ ತಗೊಬಂದಂತೆ.
ಕಪ್ ಜಲಿ
ಸೊ ತುಂಬ ಲೇಸಿನೆಸ್ ಯಾಕೋ ಇವತ್ತು, ಸಿಕ್ಕಾಪಟ್ಟೆ ನಿದ್ದೆ ಬರಂಗೆ ಆಗ್ತಾಯಿದೆ. ಕೆಲಸಗಳು ಬಿದ್ದೈತೆ, ಸೊ ಹೋಗುತ್ತೆ. ಏನದ ಸ್ಪೂನು ತಿನ್ನಕ? ತಿನ್ನಲ್ಲ ಮಾಡಲ್ಲ ಚಿನ್ನು, ಸುಮ್ಮನೆ ಅವಳು ತಿನ್ನಿಸ್ತಿ, ಅವಳು ನಾಟಕ ಆಡ್ಕೊಂಡು ತರ್ತಾಳೆ.
ಏನಿಲ್ಲ, ಅಲ್ಲಿ ಕೇಳು ಅಪ್ಪನ್ನ, ಅಪ್ಪ ಐತೆ ಪ್ರೂಫ್ಗೆ.
ಇಲ್ಲ ಬೆಲ್ಲ. ಹ್ಞೂ ಹ್ಞೂ ಸಾಕು.
ಹ್ಞೂ ಇವ್ರಿಗೆಲ್ಲ ಸನ್ಮಾನ ಆಗ್ತೈತಿ ಇಲ್ಲಿ. ಸ್ಟಾಪ್ ಮಾಡ್ಲಾ?
ಹ್ಞೂ ಇವಾಗ ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ಕಿರ್ಸಿದಾಗಿದೆ. ಇವಾಗ ಇದ್ರೊಳಗೇನೆ ಬಾಣಲಿ ಬಿಸಿ ಇತ್ತಲ್ಲ, ಬಿಸಿ ಇದ್ದಿದ್ದ ಬಾಣಲಿಗೆ ಹುರ್ಗಡ್ಲೆ ಹಾಕೊಂಡಿದ್ದೀವಿ, ಒಂಚೂರು ಬೆಚ್ಚಗಾಗಲಿ ಅಂತ. ಇವಾಗ ಇದಕ್ಕೆ ಬಂದು ಎಳ್ಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಬೋಣ. ಅಂದರೆ ಒಂದೆರಡು ನಿಮಿಷ ನೀಟಾಗಿ ಫೈನಾಗಿ ಹುರ್ಕೊಂಡ್ರೆ ಅದು ಘಮ ಘಮ ಅಂತ ಚೆನ್ನಾಗಿರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಎಳ್ಳನ್ನು ಫ್ರೈ ಮಾಡ್ಕೊಳ್ಳಿ.
ಟಟಪಟ ಟಟಪಟ ಎಳ್
ಸೀಸ್ಬಾರ್ದು, ಮೀಡಿಯಮ್ ಆಗಿ ಬಿಸಿ ಮಾಡ್ಕೋಬೇಕು.
ಚೀಸಿದ್ರೆ ಕಪ್ಪೆಳ್ಳಾಗತ್ತಾ?
ಮೇಯ್ನಾಗಿ ಎಳ್ಳೆ ಇಂಪಾರ್ಟೆಂಟು. ಎಳ್ಳು, ಕಡಲೆಕಾಯಿ ಬೀಜ, ಕೊಬ್ಬರಿ ಎಲ್ಲನೂ ಎಣ್ಣೆ ಅಂಶ. ಈ ಟೈಮಲ್ಲಿ ತುಂಬಾ ಥಂಡಿ ಇರುತ್ತೆ, ಬಾಡಿಗೆ ಎಣ್ಣೆ ಅಂಶ ಸೇರಲಿ ಅಂದ್ಬಿಟ್ಟು ಎಳ್ಳು ಬೆಲ್ಲನೂ ಮಾಡೋದು. ಎಲ್ಲದರಲ್ಲೂ ಆಯಿಲ್ ಕಂಟೆಂಟ್ ಇರುತ್ತಲ್ವಾ, ಸೊ ಸ್ಕಿನ್ ನಮ್ಮದು ಡ್ರೈ ಆಗಿರುತ್ತೆ ವೆದರ್ಗೆ. ಇದು ತಿಂದರೆ ಹೆಲ್ತ್ ಚೆನ್ನಾಗಿರತ್ತೆ ಅಂತ ಹಬ್ಬದಲ್ಲಿ ಈ ಸ್ಪೆಷಲ್ ಮಾಡೋದು. ನಾವು ತಿಂದು ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ.
ಚೆಲ್ಲಿ ತಿಂದೆ.
ಜೊಲ್ಲು ಚಿಂಜೋ ಜೊಲ್ಲು ಜೊಲ್ಲು ಜೊಲ್ಲು
ಜಲ್ಲಿ
ಚಳಿ ತಂದೆ.
ಅದೊಂದು ಕಪ್ಪಲ್ಲಿತ್ತು ಜಲ್ಲಿ ಅದು.
ನೋಡಪ್ಪ ಬರ್ತಾ ಇದೆಯೋ. ಸೊ ಇವಾಗ ಎಳ್ಳನ್ನ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಫ್ರೈ ಮಾಡ್ಕೊಂಡಿಲ್ಲ. ಇವಾಗೆಲ್ಲನೂ ಹಾಕೋಣ ಬನ್ನಿ. ಇದಕ್ಕೆ ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ನಲ್ಲ ಸಣ್ಣಕ್ಕೆ, ಅದನ್ನು ಹಾಕ್ಕೊಳ್ತೀನಿ. ಇವಾಗ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ.
ಚೆಲ್ಲಿ ಕೊಡು.
ಬೆಲ್ಲ ಒಂಚೂರು ಇದು ಮಾಡ್ಕೋತೀನಿ, ಪುಡಿ ಇದೆಲ್ಲ ಇದೆ, ಅದನ್ನು
ಚೆಲ್ಲಿ.
ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ತೆಕ್ಕೊಂಡ್ರೆ ದಪ್ಪದೆಲ್ಲ ಕೈಗೆ ಸಿಗುತ್ತೆ, ಪುಡಿ ಇದೆಲ್ಲ ಕೆಳಗೆ ಉಳ್ಕೊಳ್ಳುತ್ತೆ. ನಾಳೆ ಸ್ವೀಟ್ ಪೊಂಗಲ್ ಮಾಡ್ತೀವಲ್ಲ ಹಬ್ಬಕ್ಕೆ, ಅದಕ್ಕೆ ಹಾಕ್ಕೊಂಡ್ರೆ ಆಗುತ್ತೆ.
ನಮ್ಮಮ್ಮ ಎಷ್ಟು ಕ್ಲೀನಾಗಿ ತೆಗಿತಾ ಇದ್ದಾರೆ.
ಹ್ಞೂ ಅದು ಹಂಗೆ ಮಾಡಿದ್ರೆ ದಪ್ಪದೆಲ್ಲ ಕೈಗೆ ಸಿಗುತ್ತೆ, ಪುಡಿ ಎಲ್ಲ ಕೆಳಗೆ ಉಳ್ಕೊಳ್ಳುತ್ತೆ. ಸಾಕು, ಜಾಸ್ತಿ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ಲ, ಎಷ್ಟು ಬೇಕಷ್ಟೇ ಸಿಗಬೇಕು ಬೆಲ್ಲ. ಹ್ಞೂ ಬೆಲ್ಲ ಮತ್ತು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇವಾಗ ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜ ಹುರಿದಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋ. ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋದು. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಎಳ್ಳು ಬೆಲ್ಲ ತಯಾರಾಯಿತು ಅಷ್ಟೇ.
ರೆಡಿ.
ಜಮ್ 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 ಅಂತ ನಾಳೆ ಎಳ್ಳು ಬೀರಕ್ಕೆ ಹೋಗೋದು. ನಾಳೆ ಎಲ್ಲ ಫುಲ್ಲು ರೀಲ್ಸಲ್ಲಿ ಸಂಕ್ರಾಂತಿ ಬಂತು ರಥೋ ರಥೋ ಸಾಂಗೆ ಮಾಡೋದು.
ಪಿಂಕ ಚೆಲ್ಲಿ
ಇವಾಗ ನಾವು ಅದನ್ನೇ ಮಾಡೋದು.
<laughs> ಇದೇನಿದೆ?
ಇಲ್ಲಿ ಗ್ಲಾಸ್ ಬೌಲ್ಗೆ ಹಾಕ್ಬಿಟ್ಟು ಅದನ್ನೇ ಮಾಡ್ತಾರೆ.
ಏಯ್ ನೋಡಿ ಫ್ರೆಂಡ್ಸ್, ಇವನು ಹೆಂಗ್ ಮಾಡ್ತಾನೆ.
ರಥೋ ರಥೋ ಬಿತ್ತೋ ಬಿತ್ತೋ
ಏನ್ ಬಿದ್ದೈತು
ರಥೋ ರಥೋ ಬಿತ್ತೋ ಬಿತ್ತೋ, ಅದು ಒಂದು ಗೇಮು. ಅವಾಗ ರಥೋ ರಥೋ ರಾಯನ ಮಗಳೇ ಬಿತ್ತೋ ಬಿತ್ತೋ ಭೀಮನ ಮಗಳೇ ಅಂತ ಹಾಡು ಹೇಳ್ತೀವಿ. ನೀವು ಹೆಂಗ್ ಇದು ಮಾಡ್ತೀರಲ್ಲ ರಿಂಗ ರಿಂಗ ರೋಸಸ್, ಅದನ್ನ ನಾವು ಆ ಹಾಡು ಹೇಳ್ಕೊಂಡು ಮಾಡ್ತಿದ್ವಿ. ರಥೋ ರಥೋ ರಾಯನ ಮಗಳೇ ಬಿತ್ತೋ ಬಿತ್ತೋ ಭೀಮನ ಮಗಳೇ ಅಂತ. ಇವಾಗ ಬೌಲ್ಗೆ ಹಾಕಿ ಒಂದು ರೀಲ್ಸ್ನ ಮಾಡಿ ಬಿಡೋಣ.
ಇವಾಗ್ಲೇ? ಈ ಬುಂಡೆ ನೋಡಿ, ಬುಂಡೆನ ಎಷ್ಟು ಸ್ಮಾರ್ಟ್ ಐತೆ.
ಹ್ಮ್ ಓಕೆ,
ತೊಳೆಕೊಂಡು
ಸೊ ಫ್ರೆಂಡ್ಸ್, ಎಳ್ಳು ಬೆಲ್ಲ ರೆಡಿ ಆಯಿತು.
ಇಲ್ಲಿ ಇಲ್ಲಿ.
ಇವಾಗ ಎಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಕೋಬೇಕು, ಆಮೇಲೆ ಸಿಗ್ತೀಯಾ? ಇಲ್ಲಿ ನೋಡಿ, ನಮ್ಮ ಮನೇಲಿ ಬ್ರೆಡ್ನ ಈ ಅವತಾರದಲ್ಲಿ ತಿಂತಾಳೆ ನೋಡಿ. ನೀವು ತಿಂತೀರಾ ಹಿಂಗೆ? ಬ್ರೆಡ್ ಮೇಲೆ ಕಾಫಿ ಉಯ್ಕೊಂಬಿಟ್ಟು ಸ್ಪೂನಲ್ಲಿ ಎತ್ಕೊಂಡು ಎತ್ಕೊಂಡು ತಿನ್ನೋದು
ನಾನು ಯಾವಾಗಲೂ ಹಿಂಗೆ ಮಾಡೋದು.
ನೋಡಿ. ಯಾವಾಗಲೂ ಹಿಂಗೆ ಮಾಡ್ತಾಳೆ ಇವಳು, ಕಾಫಿನ ಉಯ್ಕೊಂಬಿಡೋದು, ಸ್ಪೂನಲ್ಲಿ ಎತ್ಕೊತೀನಿ. ನೀನು ನಿಂತು ಕೂತ್ಕೋ, ನೀನು ಕಾಫಿ ಮೇಲೆ ಬಿದ್ದೋಗ್ಬಿಟ್ಯಾ. ನೀನು ಬಿಸ್ಕೆಟ್ ತಿಂತಾವ ನೀನು.
ಒಂದು ಸ್ವಲ್ಪ ಕಾಫಿ ಉಳಿಸ್ಕೊಳ್ಳೋದು ಕಪ್ಪಲ್ಲಿ. ರಸ್ ರಸ್ಗೂ ಹಿಂಗೆ ಮಾಡ್ತೀನಿ, ಬ್ರೆಡ್ಗೂ ಹಿಂಗೆ ಮಾಡ್ತೀನಿ.
ಹ್ಞೂ, ಹಿಂಗೆ ಕಾಫಿ ಉಯ್ಕೊಂಬಿಟ್ಟು ತಿನ್ನೋದು ಸ್ಪೂನಲ್ಲಿ.
ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಆಗಿರುತ್ತೆ ನೋಡಿ ಇವಾಗ.
ಹ್ಞೂ ನೋಡಿ, ಫಾ ಸಾಫ್ಟಾಗಿರುತ್ತೆ ನೋಡಿ. ಹ್ಞೂ, ಅಯ್ಯೋ ಅಯ್ಯೋ, ಬ್ರೆಡ್ನ ಈ ಅವತಾರದಲ್ಲೂ ತಿನ್ಬೋದು ಅಂತ ಇವಳು ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ. ಇವನು ನೋಡು, ಅವಳು ಹೆಂಗೆ ಆಟ ಹೇಳ್ಕೊ ತಿಂತಾಳೆ, ಇವನು ಹಂಗೆ ಆಟ ಹೇಳ್ಕೊ ತಿಂತಾನೆ. ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ. ನಮ್ಮ ಹುಡುಗರು ಮೊಬೈಲ್ ಕಾಲದಲ್ಲಿ ಹೊಸದು ಅಲ್ಲ ಹಳೇದು ಟೆಲಿಫೋನ್ ಕಂಡು ಹಿಡಿದವ್ರು ನೋಡ್ರಿ.
ಹಲೋ ಹಲೋ, ಕಿವಿ ಹತ್ರ ಇಟ್ಕೋ.
ಅಲ್ಲಡ್ರಿ ಹೆಂಗಾಡ್ತಾವ್ರಿಬ್ರು.
Hello, thank you.
ಅವಳು ಬಾಯಲ್ಲಿ ಮಾತಾಡಿದ್ರೆ ಅವನು ಬಾಯಿಗೆ ಇಕ್ಕೊಬಿಡ್ತಾನೆ, ಅವಳು ಕಿವಿಗೆ ಇಕ್ಕೊಂಡ್ರೆ ಇವನು ಕಿವಿಗೆ ಇಕ್ಕತ್ತಾರೆ. ಏನು ಮಾಡ್ತಾ ಇದೀಯಮ್ಮ ನೀನು?
ನಾನು ಮಾತಾಡ್ತಿದ್ದೆ.
ಮಾತಾಡ್ತಾ ಇದೀಯಾ? ಹೇಳಿದ್ರೆ ಕಿತ್ತೋಗತ್ತೆ ಕಣೆ.
ಇಲ್ಲ, ಏಯ್ ಅಲ್ಲೇ
ನೋಡು ನೋಡು ನೋಡು,
ಸಿಗ್ನಲ್
ಅವನು ಒಂದೇ ಸಮ ಮಾತಾಡ್ತಾ ಬಿದ್ದವನ ತೆಗೆ ನಿಲ್ಲಿಸ್ತಾನೆ ಇಲ್ಲ. ಸವರೆಕಾಯಿ, ಕಡಲೆಕಾಯಿ ಮತ್ತು ಒಂದೇ ಒಂದು ಗೆಣಸು ತಂದಿದ್ದೆ. ನಮ್ಮಲ್ಲಿ ಯಾರೂ ತಿನ್ನಲ್ಲ, ಶಾಸ್ತ್ರಕ್ಕೋಸ್ಕರ ಬೇಯಿಸೋಣ
ಓಡಿ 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 ಓಡಿ
ಶಾಸ್ತ್ರ
ಅಂತ. ಹ್ಞೂ, ಈ ಸಂಕ್ರಾಂತಿ ಹಬ್ಬದಲ್ಲಿ ಏನೇನು ಬೆಳೆ ಬೆಳೆದಿರ್ತಾರೆ ಅದನ್ನೆಲ್ಲ ಶಾಸ್ತ್ರಕ್ಕೆ ಬೇಯಿಸಿ
ಓಡಿ ಓಡಿ ಓಡಿ. ಅಮ್ಮಲ್ಲಿ ಅಮ್ಮಲ್ಲಿ
ನೋಡ್ಬೇಡಿ, ಯಾರು ನೋಡ್ಬೇಡಿ.
ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು.
ಅಮ್ಮಲ್ಲಿ ಅಮ್ಮಲ್ಲಿ ಅಮ್ಮ ಹೋಗೋ ಅಮ್ಮಲ್ಲಿ ಅಮ್ಮಲ್ಲಿ ಅಮ್ಮಲ್ಲಿ.
ಅದಕ್ಕೇನೆ ಎಲ್ಲ ತಗೊಬಂದಿದ್ದೀನಿ. ಬಿಡಿಸ್ಬೇಕು, ಚೆನ್ನಾಗಿಲ್ಲ ಅಷ್ಟು, ಬೂಸ್ಟೇ ಹಿಡಿದು ಬಿಟ್ಟೈತೆ ಕವರಲ್ಲಿಟ್ಟು. ಅಯ್ಯೋ ಸುಮ್ಮನಿರೋ. ಈಗೆಲ್ಲ ಸಪ್ರೇಟ್ ಮಾಡಬೇಕು ಕಡಲೆಕಾಯಿ ಬೀಜನ ಅವರೆಕಾಯಿನ. ನೋಡಿ ಇವಳ್ದು ಆಟ ನೋಡ್ರಿ ಏನೇನು ಮಾಡ್ತಾಳೆ ಅಂತ. ಹಾಂ,
ಸಪಿಟಿದೆ ಬುಕ್ಕು ಆಟ
ಈ ಹಬ್ಬದಲ್ಲಿ ಏನಾರ ತಗೋಬೇಕು ಅಂದರೆ ನಾನು ದುಡ್ಡು ಜಾಸ್ತಿ ಕೊಟ್ಬಿಟ್ನಾ, ಇದಕ್ಕಿಂತ ಕಡಿಮೆಗೆ ಸಿಗ್ತಿತ್ತಾ ಅಂತ ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ ನಾನು.
ಸಪಿಟಿದೆ.
ಸೊ ನೀವು ಲೇಡೀಸ್ ಹಂಗೆ ಯೋಚನೆ ಮಾಡ್ತೀರಾ ತಿಳಿಸಿ. ಸೊ ನಾನು ಬಂದು ನೂರಿಪ್ಪತ್ತು ರೂಪಾಯಿ ಕೆ ಜಿ ಅವರೆಕಾಯಿ ಅಂದರು, ಅರ್ಧ ಕೆ ಜಿ ತಗೊಂಡೆ. ಆಂಟಿ ನೋಡಿದ್ರೆ ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂದರು. ಆಮೇಲೆ ನಾವು ಅದಕ್ಕೆ ಕೇಳಿದ್ರೆ ನೂರು ರೂಪಾಯಿಗೆ ಒಂದು ಕಾಲು ಕೆ ಜಿ ಅಂದರು.
ಬಿಲ್ಲು ಬಾಳ ಚಿನ್ನು ಬಾಳು.
ಒಬ್ಬೊಬ್ರು ಒಂದೊಂದು ರೇಟಲ್ಲಿ ತಂದಿದ್ದೀವಿ ಹಬ್ಬಕ್ಕೆ ಐಟಮ್ಸು. ಸೊ ಏನು ಮಾಡೋಕ್ಕಾಗಲ್ಲ ಹಬ್ಬದ ಟೈಮಲ್ಲಿ, ಒಬ್ಬೊಬ್ರಿಗೆ ಒಂದೊಂದು ಪ್ಲೇಸಲ್ಲಿ ಸಿಕ್ಕಿರುತ್ತಲ್ವ, ಹಾಗಾಗಿ ಒಬ್ಬೊಬ್ರಿಗೂ ಒಂದೊಂಥರ ವೇರಿಯೇಷನ್ ಇದೆ ರೇಟು. ಅದಕ್ಕೆ ಕುತ್ಕೊಂಡು ಬಿಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ನಾಳೆ ಹಬ್ಬಕ್ಕೆ ಅಂತ.
ಇನ್ನು ಮಾಮೂಲಿ ಕಡಲೆಕಾಯಿ ಬೀಜ, ಗೆಣಸು, ಅವರೆಕಾಯಿ ಇದೆಲ್ಲ ಎರಡೆರಡಾದರೂ ಸರಿ ಬೇಯಿಸ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಡಬೇಕು, ವರ್ಷದ ಬೆಳೆ ಅಂತ. ಹಾಗಾಗಿ ತೊಗೊಂಬಂದಿದ್ದೀನಿ. ಇವಾಗ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತೀನಿ.
ಹ್ಞೂ
ಹ್ಞೂ ಸೊ ಫ್ರೆಂಡ್ಸ್, ಇವಾಗ ನೈಟ್ ಡಿನ್ನರ್ಗೆ ಬಂದು ಅಕ್ಕಿ ರೊಟ್ಟಿ ರೆಡಿ ಮಾಡಿದ್ದೀನಿ.
ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ.
ಹಿಟ್ಟು ಏನೋ ತೋರಿಸು, ಅಕ್ಕಿ ರೊಟ್ಟದು ಹಿಟ್ಟು ರೆಡಿ ಮಾಡಿದ್ದೀನಿ. ಇದಕ್ಕೆ ಮಾಮೂಲಿ ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿದ್ದೀನಿ. ಇರುಚಿನಿ ರೊಟ್ಟಿ ತಟ್ಟೋದು ರ್ಯಾಪರ್ ತರಿಸ್ಬೇಕು. ಇವಾಗ ಸದ್ಯಕ್ಕೆ ನನ್ನ ಮಗಂಗೆ ಅರ್ಜೆಂಟು, ಅವನಿಗೆ ಊಟ ಕೊಡಬೇಕಲ್ವ, ಆರು ಗಂಟೆ ಆರೂವರೆ ಆಗ್ಬಿಟ್ಟಿದೆ. ಅವಾಗ ಒಂದು ಟೈಮ್ ಅವ್ನಿಗೆ ಏನಾರು ಕೊಡಬೇಕು.
ಆರು ಗಂಟೆ ಅಲ್ಲ, ಆರು
ಸೊ ಅದಕ್ಕೇನೆ ಇವಾಗ ಡೈರೆಕ್ಟಾಗಿ ಹಂಚಿನ ಮೇಲೇ ತಟ್ತಾ ಇದ್ದೀನಿ ರೊಟ್ಟಿನ.
ಅಂಟ್ಕೊಳ್ಳಲ್ವಾ?
ಅಂಟ್ಕೊಳ್ಳಲ್ಲ, ಕೆಳಗೆ ಒಂದು ಸ್ಪೂನ್ ಎಣ್ಣೆ ಸವರ್ಕೊಂಡಿರ್ತೀನಿ ಹಂಚಿಗೆ, ಹಂಗಾಗಿ ಅಂಟ್ಕೊಳ್ಳಲ್ಲ. ಡೈರೆಕ್ಟಾಗಿ ಹಂಚ್ ಮೇಲೆ ತಟ್ಬಿಟ್ಟು ಬೇಯಿಸ್ಕೊಡ್ತೀನಿ.
ಏನು ಯಾರು?
ಯಾರು ಅಂತ ನೋಡಿದೆ. ಸೊ ಅವನಿಗೆ ಕೊಟ್ಟರೆ ಪಾಪ ತಿನ್ಕೊಳ್ತಾನೆ, ರೊಟ್ಟಿ ಅಂದರೆ ಇಷ್ಟ ಅವನಿಗೆ. ಅದು ಅಲ್ಲದೆ ಕ್ಯಾರೆಟು, ಕೊತ್ತಂಬರಿ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಸೊ ಹಾಗಾಗಿ ಅವ್ನಿಗೆ ಫಸ್ಟು ರೊಟ್ಟಿ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಅಕ್ಕಿ ರೊಟ್ಟಿ ಉಪ್ಸಾರು ಖಾರದ ಜೊತೆ, ತುಪ್ಪ ಜೊತೆ.
ಅದು ಉಪ್ಸಾರು ಖಾರ ಜೊತೆ, ತುಪ್ಪದ ಜೊತೆ,
ನನ್ನ ಮಗಳು ಒಂದ್ಸತಿ ತೋರ್ಸ್ಕೊಟ್ಬಿಟ್ಟೆ ಉಪ್ಸಾರು ಖಾರ ತುಪ್ಪ ಹಾಕೊಂಡು ತಿನ್ನೋದನ್ನ, ಯಾವಾಗಲೂ ಹಾಗೆ ತಿಂತಾಳೆ ಅವಳು ರೊಟ್ಟಿನ,
ಅದೊಂಥರ ಚೆನ್ನಾಗಿರುತ್ತೆ.
ಚಟ್ನಿಲೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ಬನ್ನಿ ಇವಾಗ ಅಕ್ಕಿ ರೊಟ್ಟಿ ತಿನ್ನೋಣ.
ನಮ್ಮಮ್ಮ ಹಿಂಗೆ ಫ್ರೇಮ್ ಹಾಕ್ಬಿಡ್ತಾರೆ.
ನೋಡಿ ಬಿದ್ದೋಗ್ತಾ ಇಲ್ಲ.
ನಮ್ಮಮ್ಮ ಯೂನಿಕ್ಕು.
ಬಿಡೋದು, ಸ್ಟವ್ ಅಂಟ್ಸೋದು, ಅದ್ರ ಪಾಡ್ಗೆ ಅದು ಬೆಂದ್ಕೊಳ್ಳುತ್ತೆ. ಏನು ಕಚ್ಕೊಳ್ಳಲ್ಲ, ಎಣ್ಣೆ ಹಾಕಿರ್ತೀವಲ್ಲ ಕೆಳಗೆ, ಹಾಗಾಗಿ ಮೇಲೇನೋ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಬಿಡೋದು. ಮೇಲೆ ಪ್ಲೇಟ್ ಮುಚ್ಚಬೇಕು. ಪ್ಲೇಟ್ ಮುಚ್ಚಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಪ್ಲೇಟ್ ಏನು ಮುಚ್ಚೋದು ಬೇಡ, ಹಾಗೆ ಮಾಡ್ಕೋಬೋದು.
ಅವನಿಗೋಸ್ಕರ ಸಾಫ್ಟ್ ಸಾಫ್ಟ್, ನಾವೆಲ್ಲ ಕ್ರಿಸ್ಪಿಯಾಗಿ ತಿಂತೀವಿ.
ಹ್ಞೂ ಅವ್ನು ಸ್ವಲ್ಪ ಮೆತ್ತಗಿರಬೇಕು.
ನಾವೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ನಾವು.
ಹ್ಞೂ.